ನಾಡ್ದು ಸ್ವಚ್ಛತೆಗೆ ಎಲ್ಲರೂ ಬರಬೇಕಾಗಿದೆ. ಇದು ನೋಡಿ, ಬೇಲಿ ಎಷ್ಟು ಮಟ್ಟಿಗೆ ಬೆಳೆದಿದೆ ಅಂದ್ರೆ ನೋಡಿ, ಇಲ್ಲಿಂದ ಅಲ್ಲಿವರೆಗೂ ತುಂಬಾ ಜಾಸ್ತಿ ಬೆಳೆದಿದೆ. ಇದು ಒಂದು ದಿವಸಕ್ಕೆ ಆಗಂತ ಕೆಲಸನ ಅಂತ ಹೇಳ್ರಿ.
ರೇ ರೇ ರೇ
ಈಗ ಹೇಳ್ರಿ.
ಕೆಲಸ ಚೆನ್ನಾಗಿ ಮಾಡಿದ್ದಾರೆ, ನಮಗೆ ಸಂತೋಷ ಆಯಿತು. ಹಾಂ, ಆಯ್ತಾ? ಅಷ್ಟೇ ಮುಖ್ಯವಾದ ಕೆಲಸ ಅಂದರೆ ಇದೊಂದೇ ನಮಗೆ ಬೇಕಾಗಿದ್ದಿದ್ದು. ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹಿಂದೆ ಇದ್ದಾಗ ಹೆಂಗಿತ್ತು, ಇವಾಗ ಹೆಂಗೈತೆ?
ಇವಾಗ ಹೆಂಗಿದೆ?
ಈಗ ತುಂಬ ಚೆನ್ನಾಗಿದೆ ಅಂತ ಅದನ್ನೇ ಹೇಳ್ತಾ ಇದ್ದೀವಿ. ಹಿಂದೆ ತುಂಬ ಗಲೀಜಾಗಿತ್ತಲ್ಲ. ಹೌದು ಹೌದು.
ಹ್ಮ್ ನೋಡಕ್ಕೂ ಭಯ ಆಗ್ತಾ ಇತ್ತು.
ಬರಕ್ಕೂ ಆಗ್ತಿರ್ಲಿಲ್ಲ ಗೇಟಿಂದ.
ಭಯ, ಯಾರನ್ನ ಬಂದ್ರು ಭಯ ನಮಗೆ.
ಅಂದ್ರೆ ಇಲ್ಲಿ
ಹೌದು.
ಅರಳೆ ಯಾರು ತೂರ್ಕೊಂಡು
ಹಾವುಗಳು ಇನ್ನೊಂದು ಮತ್ತೊಂದು.
ಹಾಂ ಹಾಂ
ಕುತ್ಕೊಂಡಿದ್ರು ಏನು ಗೊತ್ತಾಗ್ತಾ ಇರ್ಲಿಲ್ಲ.
ಇವಾಗ ಇದು ಮುಂಚೆ ಹೆಂಗಿತ್ತು, ಇವಾಗ ಹೆಂಗಿದೆ?
ಹೌದು, ತುಂಬ ಚೆನ್ನಾಗಿದೆ ಬಿಡಿ.
ಹ್ಮ್ ಇವಾಗ ಯಾರೇ ಬಂದ್ರು ಇದು ದೇವಸ್ಥಾನ ಅಂತೇಳಿ ದೇವಸ್ಥಾನ ಕಾಣೋ ರೀತಿ ಆಯ್ತು ಇವಾಗ.
ಹೌದೌದು.
ಮುಂಚೆ ದೇವಸ್ಥಾನ ಅನ್ನೋದು ಗೊತ್ತಾಗ್ತಾನೆ ಇರ್ಲಿಲ್ಲ ರೋಡಿಗೆ.
ಮುಂದೆ ಏನಾಯ್ತು?
ಎಲ್ಲ ರಾಜರ ಆಳ್ವಿಕೆ ಮಾಡಿ ಬಿಟ್ಟೋಗಿರೋ ಜಾಗಗಳಿವೆಲ್ಲ.
ಮರ ಆಯ್ತಾ? ಎಂಬತ್ಮೂರರಲ್ಲಿ ಲಲಿತಾಪುರ ಬಂದಿದ್ದೆ.
ಇಲ್ಲಿಂದ ಬನ್ರಿ ಬನ್ರಿ, ಬರುತ್ತೆ ಬನ್ರಿ. ಇಲ್ಲೇ ಹಾಕೊಂಡು ಆಮೇಲೆ ಎತ್ಕೊಂಡು ಹೋಗ ಆ ಕಡೆಗೆ ಹಾಕೋಣ.
ಆಟೋಮೆಟಿಕಲಿ ಅಲ್ಲೇ ಇದೆ. ಬುಡ ಎತ್ತಲಿಲ್ಲ ಅಂದ್ರೆ ಅಲ್ಲೇ ಎದ್ದೇಳ್ತಾ ಇರ್ತದೆ. ಯಾವ್ದೋ ಕಾಲದಲ್ಲಿ ಅಲ್ಲ, ಬಿಟ್ರು ಆರು ತಿಂಗಳು ಬಿಟ್ಟು.
ಕೊಟ್ಬಿಡ್ತೀಯಾ? ಓ ಗಂಗಮ್ಮ ರೋಡ್
ಗ್ಲಾಸ್ ಅವನಿಗೆ ಕೊಡ್ರಿ ಇಲ್ಲ.
ಹೆಂಗಿದೆ ಜಾಗ, ಹೆಂಗ್ ಕಾಣ್ತಾ ಇದೆ ಅಂತಂತ ನೋಡಿ ಈಗ.
ಅಂತಹ ಲಿಂಗನಹಳ್ಳಿ ಗ್ರಾಮದಲ್ಲಿ ಇವತ್ತು ಪುರಾತನವಾದಂತಹ ಶ್ರೀ ವೀರಾಂಜನೇಯ ಸ್ವಾಮಿಯ ದೇವಾಲಯವನ್ನ ಇವತ್ತು ದೊಡ್ಡಬಳ್ಳಾಪುರ ದೇವಾಲಯಗಳ ಸಮಿತಿಯ ವತಿಯಿಂದ, ಸ್ವಚ್ಛತಾ ಸಮಿತಿಯ ವತಿಯಿಂದ ಇವತ್ತು ಸ್ವಚ್ಛತಾ ಕಾರ್ಯವನ್ನ ಏರ್ಪಡಿಸಲಾಗಿತ್ತು. ಇವತ್ತು ವಿಶೇಷ ಅಂತಂದ್ರೆ ಇವತ್ತೆಲ್ಲ ನಾವು ಸ್ವಚ್ಛತೆ ಮಾಡಬೇಕು ಅಂತ ಹೇಳಿ ಬಂದು ಕೈಯ ಸಲಕರಣೆಗಳು ಇನ್ನೊಂದು ಮತ್ತೊಂದು ಎಲ್ಲ ತಗೊಂಡು ಬಂದ್ವಿ. ಇಲ್ಲಿರ್ತಕ್ಕಂಥ ಒಂದು ಬೇಲಿ ಮತ್ತೆ ಈ ಪೊದೆಗಳು ಇವನ್ನೆಲ್ಲ ನೋಡಿ ಭಯ ಆಗ್ಬಿಡ್ತು ನಿಜವಾಗ್ಲು. ನಿಜವಾಗ್ಲೂ ಇವತ್ತು ನಾವು ಈ ಕಾರ್ಯಕ್ರಮ ಮಾಡ್ತೀವ? ನಮ್ಮ ಸದಸ್ಯರೆಲ್ಲರೂ ತುಂಬಾ ಜನ ಭಯ ಬಿದ್ರು, ಅಲ್ಲಿ ಏನೋ ಹಾವುಗಳಿರ್ಬೋದೋ ಏನೋ, ಕಲ್ ಹಳ್ಳ ಬೇರೆ ಇದೆ, ಯಾರಾದ್ರೂ ಜಾರಿ ಬೀಳ್ತಾರೋ ಏನೋ, ಇಂತಹ ಭಯಭೀತವಾಗಿರ್ತಕ್ಕಂಥ ಸ್ಥಳ ಇದು. ಅಂತಹ ಸ್ಥಳವನ್ನ ಇವತ್ತು ಇಷ್ಟು ಅಚ್ಚುಕಟ್ಟಾಗಿ ಆಗಿದೆ ಅಂತಂದ್ರೆ ಇದಕ್ಕೆ ನಮ್ಮ ಜೊತೆಗೆ ಸಾಥ್ ಕೊಟ್ಟಂತ ಶ್ರೀ ಈ ಗೋಳ ಗೋಳ ಯಾವುದು ಕೊನಘಟ್ಟ ಗ್ರಾಮ ಪಂಚಾಯತಿಯ ಸದಸ್ಯರು ಮತ್ತೆ ಲಿಂಗನಹಳ್ಳಿಯ ಗ್ರಾಮಸ್ಥರು, ಲಿಂಗನಹಳ್ಳಿಯಲ್ಲಿ ಗೆದ್ದಿರ್ತಕ್ಕಂಥ ಶ್ರೀಯುತ ನಮ್ಮ ಸಿದ್ದಲಿಂಗಯ್ಯನವರ ಒಂದು ಪರಿಶ್ರಮ ಮತ್ತು ನರಸಿಂಹಯ್ಯನವರು ಮತ್ತೆ ಮೂರ್ತಿಯವರು ಮತ್ತೆ ಡೈರಿಯ ಅಧ್ಯಕ್ಷರಾದಂಥ ಅಂಜನಮೂರ್ತಿಯವರು, ನಂಜೇಗೌಡರು, ಪುಟ್ಟಮೂರ್ತಿಯವರು, ಎಲ್ ಕೆ ರಾಜಣ್ಣನವರು, ಎಚ್ ಬಿ ಶಿವಣ್ಣನವರು, ಮುನಿರಾಜುರವರು. ನೋಡಿ, ಇವರೆಲ್ಲರ ಒಂದು ಸಹಕಾರದೊಂದಿಗೆ ಇವತ್ತು ನಮ್ಮ ದೊಡ್ಡಬಳ್ಳಾಪುರ ದೇವಾಲಯಗಳ ಸ್ವಚ್ಛತಾ ಸಮಿತಿಯ ಪರವಾಗಿ ಮತ್ತು ಪಂಚಾಯಿತಿಯ ಸದಸ್ಯರ ಎಲ್ಲರ ಸಹಯೋಗದೊಂದಿಗೆ ಇವತ್ತು ಈ ಪುರಾತನವಾಗಿರ್ತಕ್ಕಂಥ ಶ್ರೀ ಆಂಜನೇಯ ಸ್ವಾಮಿಯ ದೇವಾಲಯ ಇವತ್ತು ಸ್ವಚ್ಛತೆ ಪೂರ್ಣವಾಗಿದೆ ಅನ್ನುವಲ್ಲಿ ನಾವು ಯಶಸ್ವಿಯಾಗಿದ್ದೇವೆ.
ಪತ್ರಕರ್ತರು, ಮಾಧ್ಯಮಗಳು ಕ- ಅಂತ ಬಂದು ಶ್ರೀನಿವಾಸ್ ಗುರೂಜಿಯವರು ಮತ್ತು ನಮ್ಮ ಪತ್ರಕರ್ತ ಕೆಂಪೇಗೌಡರು ಈ ನಿಂಗನಹಳ್ಳಿ ಗ್ರಾಮ ಸ್ವಚ್ಛತೆ ಗ್ರಾಮಕ್ಕ ಅಂತೇಳಿ ಈ ನಿಂಗನಹಳ್ಳಿಗೆ ಬಂದರು. ಒಂದು ದಿವಸ ಬಂದು ಏ ಯಾವ್ದಾನ ಹಳೆಯ ದೇವಸ್ಥಾನಗಳಿದ್ರೆ ನಾವು ಒಂದು ತಿಂಗಳಿಗೆ ಒಂದ್ಸಲಿ ಸ್ವಚ್ಛತೆ ಗ್ರಾಮಕ್ಕೆ ಹೋಗಿ ಮಾ- ಉಚಿತವಾಗಿ ಮಾಡಿಕೊಡ್ತೀವಿ ಅಂತ ಹೇಳಿದರು. ನಾನು ಬಂದಾಗ ನೋಡಪ್ಪ, ನಮ್ಮೂರು ಆಂಜನೇಯ ದೇವಸ್ಥಾನ ಇದೆ, ಆ ಆಂಜನೇಯ ದೇವಸ್ಥಾನದ ಹತ್ರ ನೋಡಿ ಮಾಡೋದಾದರೆ ನೀವು ಸಹ ಮಾಡಿ, ನಿಮಗೂ ಸ್ವಂತ ಒಳ್ಳೆಯ ದೇವರು ಇದು ಕೊಡ್ತಾರೆ, ಸಹಕಾರ ಕೊಡ್ತಾರೆ, ನಾವೇನು ಬೇಕೋ ನಾವು ಸಹಕಾರ ಕೊಡ್ತೀವಿ. ಊರಿನೆಲ್ಲ ಮುಖಂಡರುಗಳೆಲ್ಲ ಸೇರಿ ಮಾಡಿ ನಿಮಗೆ ಒಂದು ಸ್ವಚ್ಛತೆ ಮಾಡಿದ್ರು. ಇವತ್ತು ಇಲ್ಲಿ ಗಿಡ ಬೆಳ್ಕೊಂಡಿದ್ದು ನೋಡಿದ್ರೆ ಅವ್ರಿಗೆ ಅವ್ರಿಗೆ ಆಶ್ಚರ್ಯ ಆಗ್ಬಿಡ್ತು ಪತ್ರಕರ್ತರಿಗೆ, ಏನಪ್ಪ ಹಿಂಗಿದೆ, ನಾವು ಕೈ ಇಕ್ಕೋದು ಹೆಂಗೆ ಅಂತೇಳಿ ಇದಿತ್ತು. ಆದರೆ ನಾವು ಜೆ ಸಿ ಬಿ ಎಲ್ಲ ತರಿಸಿ ಸಹಾಯ ಮಾಡಿಕೊಟ್ಟು ಇವತ್ತು ಒಂದು ದೇವಸ್ಥಾನ ಸ್ವಚ್ಛತೆ ಮಾಡ್ಯಾವ್ರಂದ್ರೆ ಆ ಥರ ಕ್ಲೀನಾಗಿ ಮಾಡಿ ಜನ, ನಮ್ಮೂರು ಜನ ಧನ್ಯವಾದಗಳು ಹೇಳಿ ನೋಡ್ತಾ ಇದ್ರೆ ಭಾರಿ ಚೆನ್ನಾಗಿ ಮಾಡಿದ್ದಾರೆ. ಆ ಪತ್ರಕರ್ತರಿಗೆ ಧನ್ಯವಾದಗಳು ಹೇಳ್ಬೇಕು ನಾವು, ಒಳ್ಳೆ ಸ್ವಚ್ಛತೆ ಮಾಡಿಕೊಟ್ಟಿದ್ದಾರೆ, ಅವ್ರಿಗೆ ದೇವರು ಒಳ್ಳೇದು ಮಾಡಲಿ, ಅವ್ರಿಗೆ ಆಯಸ್ಸು ಭಾಗ್ಯ ಚೆನ್ನಾಗಿ ಕೊಡಲಿ ಅಂತ ಹೇಳಿ ನಾನು ಉತ್ಸುಕವಾಗಿ ಎಲ್ಲ ಪತ್ರಕರ್ತರಿಗೂ, ಈ ನಿಂಗನಹಳ್ಳಿ ಮುಖಂಡರುಗಳಿಗೂ ಮತ್ತು ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರಿಗೂ, ಈ ನಿಂಗನಹಳ್ಳಿ ಗ್ರಾಮಸ್ಥರಿಗೂ ನಾನು ಧನ್ಯವಾದಗಳು ಹೇಳ್ತೀನಿ.
ವಿಚಾರಣೆ ಒಂದು ಮಾತಿನ ಯಾರಿಗೂ
ದೇವಸ್ಥಾನದ ಬಗ್ಗೆ ಕಾರ್ಯಕ್ರಮ ನಡೀತಾ ಇದೆ. ಮೊದಲು ಎಲ್ಲ ಗಲೀಜಾಗಿತ್ತು. ಇವತ್ತು ಗುರೂಜಿಯವರು ಬಂದು ಇಲ್ಲಿ ಕ್ಲೀನ್ ಮಾಡಿಕೊಟ್ಟು ಒಳ್ಳೆಯ ವಿದ್ಯುತ್ವಾಗಿ ಸ್ವಚ್ಛತೆವಾಗಿ ಮಾಡಿಕೊಡ್ತಾವ್ರೆ.
ಸ್ವಚ್ಛತೆ.
ಇನ್ನು ಮುಂದೆ ಇನ್ನೂ ದೇವಸ್ಥಾನಗಳು ಯಾವಿದ್ರು ಅವ್ರು ಮಾಡ್ತಾರೆ. ಅದಕ್ಕೆ ಇವಾಗ ಸಪೋರ್ಟ ನಾವು ನಿಂಗಳ್ಳವ್ರು ನಿಂತ್ಕೊಂಡೇ ಕೊಡ್ತಾ ಇದ್ದೀವಿ ಎಲ್ಲ ಬೆಳಗ್ಗೆಯಿಂದನೂ.
ನಮಗ್ ಸಪೋರ್ಟ್ ಕೊಡ್ಬೇಕು. ಹೌದು ಹೌದು
ಅದೇ ಥರ ಯಾವ ದೇವಸ್ಥಾನ ಇದ್ರು ನೀವು ಸಪೋರ್ಟ್ ಕೊಟ್ಟು ಗುರೂಜಿಯವ್ರನ್ನ ಭೇಟಿ ಮಾಡಿ ಎಲ್ಲ ದೇವಸ್ಥಾನಗಳು ಮಾಡಿಸ್ಕೊಬೋದು.
ಹೌದು.
ಶ್ರೀ ಆಂಜನೇಯ ಸ್ವಾಮಿ ಸನ್ನಿಧಿ. ಈ ನಮ್ಮ ಆಂಜನೇಯ ಸ್ವಾಮಿ ಸನ್ನಿಧಿಯಲ್ಲಿ ಸುಮಾರು ವರ್ಷಗಳಿಂದ ಹಿಂದೆ ಎಲ್ಲ ಬೇಜಾನು ಗಲೀಜಾಗಿ ಇದನ್ನ ನೋಡಕ್ಕಾಗ್ತಾ ಇರಲಿಲ್ಲ. ಅದರಿಂದ ಇಲ್ಲಿ ನಮ್ಮ ಗುರೂಜಿಗಳು ಹಾಗೂ ನಮ್ಮ ಪತ್ರಕರ್ತರು, ಅವರ ಸಂಘ ಸಂಸ್ಥೆಯವರೆಲ್ಲರೂ ಸೇರಿ ಈ ಒಂದು ಸ್ವಚ್ಛತಾ ಕಾರ್ಯವನ್ನು ಹಮ್ಮಿಕೊಂಡಿದ್ರು. ಈ ಸ್ವಚ್ಛತಾ ಕಾರ್ಯದಲ್ಲಿ ಈ ನಮ್ಮ ದೇವಸ್ಥಾನ ಸುತ್ತಮುತ್ತ ಒಳ್ಳೆ ಸ್ವಚ್ಛತೆ ಮಾಡಿದ್ದಾರೆ. ಹಾಗೂ ಹಾಗೂ ಈಗ ನೋಡಕ್ಕೂ ತುಂಬಾ ಬಹಳ ಚೆನ್ನಾಗಿ ಕಾಣ್ತಾ ಇದೆ. ದಯವಿಟ್ಟು ಎಲ್ಲರೂ ಸಹ ನಾವು ಅವ್ರಿಗೆ ಸಹಕರಿಸಿ, ನಮ್ಮ ನಿಂಗಳಿ ಗ್ರಾಮದ ಜನತೆಯೆಲ್ಲ ಸಹಕರಿಸಿ ನಾವು ಸಪೋರ್ಟ್ ಮಾಡಿರೋದ್ರಿಂದ ಒಳ್ಳೆ ಸ್ವಚ್ಛತೆ ಆಗಿದೆ. ಇನ್ನು ಮುಂದೆ ಒಳ್ಳೆ ಸ್ವಚ್ಛತೆ ಅವರು ಇನ್ನೂ ಸಹ ಬೇಕಾದ್ರೆ ಮಾಡಲಿ, ನಾವು ಸಪೋರ್ಟ್ ಕೊಡ್ತೀವಿ ಅಂತ ಇಲ್ಲಿ ಎಲ್ಲಾ ಸ್ವಚ್ಛತೆ ಮಾಡಿದಂತ ನಮ್ಮ ಎಲ್ಲಾ ವರ್ಗದವರಿಗೂ ಕಾರ್ಯಕರ್ತರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ.
ಕಾರ್ಯಕರ್ತರಿಗೂ.
ಆಂಜನೇಯ ಸ್ವಾಮಿಯ ಒಂದು ಆಲಯದಲ್ಲಿ ಸ್ವಚ್ಛತಾ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರ್ತಕ್ಕಂಥ ನಮ್ಮ ಎಲ್ಲ ಸ್ನೇಹಿತರಿಗೂ ಮತ್ತು ಈ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥ ಎಲ್ಲ ವೃಂದದವರಿಗೂ ಕೂಡ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಹೇಳ್ತಾ.
ಸ್ನೇಹಿತರೆ, ಇದು ಲಿಂಗನಹಳ್ಳಿ ದೇವಸ್ಥಾನದ ಒಳಗಡೆ ಇದ್ದಿದ್ದು ಕಾಂಪೌಂಡ್ ಇದ್ದಿದ್ದ ಜಾಗ, ಪೂರ್ತಿ ಬೇಲಿ ಬೆಳ್ಕೊಂಡಿದ್ದ ಜಾಗ. ನಾವು ಸಾಧ್ಯವಾದಷ್ಟು ಕಟ್ ಮಾಡಿದ್ವಿ. ನಮ್ಗೆ ಸ ಕಟ್ ಮಾಡೋಕ್ಕೆ ಸಾಧ್ಯವಿಲ್ಲ ಅಂದಿದ್ದನ್ನ ಜೆ ಸಿ ಬಿ ಬಂದು ಜೆ ಸಿ ಬಿ ಮುಖಾಂತರ ಎಳ್ಸಿದ್ದೀವಿ. ಜೆ ಸಿ ಬಿ ವರ್ಕ್ ಆಗ್ತೈತೆ. ಹಿಂದೆ ನೋಡಿದೀರಾ ಇಲ್ಲಿ ಜಾಗದ್ದು ಸ್ಥಿತಿ ಹೆಂಗಿತ್ತು ಅಂತಂತ. ಇವಾಗ ನೋಡಿ ಸಂಪೂರ್ಣವಾಗಿ ಇಲ್ಲಿ ಇಲ್ಲಿಂದನೇ ಕಾರ್ಗಳು ಒಳಗಡೆ ಬರ್ಬೋದು, ಪಾರ್ಕಿಂಗ್ ಮಾಡ್ಬೋದು. ಈ ಜಾಗದಲ್ಲೆಲ್ಲ ಪೂರ್ತಿ ಎಲ್ಲ ಕ್ಲೀನಾಗಿ ಮಾಡಿಟ್ಟಿದ್ದೀವಿ. ನೋಡಿ ಹೇಗಿದೆ ಅಂತ. ಇಲ್ಲಿ ಸಂಪೂರ್ಣವಾಗಿ ಕಲ್ಲುಗಳಿದ್ವು, ಕಲ್ಲುಗಳು ಎತ್ತಾದಕ್ಕೆ ಆಗ್ತಾ ಇರಲಿಲ್ಲ. ಇಲ್ಲಿ ಸಂಪೂರ್ಣವಾಗಿ ಒಂಥರ ಬಾವಿ ಥರ ಗುಂಡಿ ಇತ್ತು, ಎಲ್ಲ ಅದ್ರೊಳಗೆ ಕಲ್ಲುಗಳು ಎಳ್ಸಿಸ್ಬಿಟ್ಟು ಪೂರ್ತಿ ಇದು ಮಾಡಿದ್ದೀವಿ.